ಹಾಯ್ ನನ್ನ ಎಲ್ಲ ಟೆಕ್ ಗುರುಗಳಿಗೂ ನಮಸ್ಕಾರ. ಸೊ ಇವತ್ತು ವಿಡಿಯೋದಲ್ಲಿ ಏನಪ್ಪ ತಿಳಿಸ್ಕೊಡ್ತೀನಿ ಅಂತಂದ್ರೆ, ಸೊ ಇವತ್ತು ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು so second hand camera purchase ಮಾಡ್ತಾ ಇದ್ದೀನಿ, ಸೊ ಏನು ಸ್ಪೆಸಿಫಿಕೇಶನ್ ನೋಡಬೇಕು ಮತ್ತೆ ಶಟರ್ ಕೌಂಟ್ ಅಂದ್ರೆ ಏನು ಅಂತೆಲ್ಲ ಕೇಳಿದ್ರು. ಸೊ ಈ ಒಂದು ಕಮೆಂಟ್ಗೆ ಒಂದು ವಿಡಿಯೋ ಮಾಡ್ತೀನಿ ಅಂತ ಹೇಳಿದೆ. ಸೊ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಅದು ಸೆಕೆಂಡ್ ಹ್ಯಾಂಡಲ್ ಕ್ಯಾಮ್ರಾ ನೀವು ಯಾರಾದ್ರೂ ಪರ್ಚೇಸ್ ಮಾಡ್ತಿದ್ದೀರಾ ಅಂತಂದ್ರೆ, ಸೊ ಏನೇನು ಸ್ಪೆಸಿಫಿಕೇಶನ್ ನೋಡಬೇಕು ಅಂತ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಚಾನಲ್ ಯಾರು ಹೊಸಬರಾಗಿದ್ದಾರೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ವಿಡಿಯೋ ಬಗ್ಗೆ ಏನಾದ್ರು ಅನ್ಸಿದ್ರೆ ಕಮೆಂಟ್ ಮಾಡಿ. ಮತ್ತೆ ನಿಮ್ಗೆ ಏನಾದ್ರು ಡೌಟ್ ಇತ್ತು ಅಂತ ಕೂಡ ಕಮೆಂಟ್ ಮಾಡಿ. ಮೊದಲನೇದಾಗಿ ನೀವೇನಾದ್ರೂ ಸೆಕೆಂಡ್ ಹ್ಯಾಂಡಲ್ ಕ್ಯಾಮ್ರಾ ಪರ್ಚೇಸ್ ಮಾಡ್ತಿದ್ದೀರಾ ಅಂತಾರೆ, ಸೊ ಮೊದಲನೇದಾಗಿ ನೀವೇನಪ್ಪ ತಿಳ್ಕೊಳ್ಬೇಕು ಅಂತಂದ್ರೆ, ಸೊ ನೀವು ಆ, ಏನ್ ಪರ್ಪಸ್ಗೆ ಒಂದು ಕ್ಯಾಮ್ರಾನ ಪರ್ಚೇಸ್ ಮಾಡ್ತಿದ್ದೀರಾ ಅಂತ ಮೊದಲನೇದಾಗಿ ಈ ಒಂದು ತಿಳ್ಕೊಳ್ಬೇಕು ನೀವು. ಸೊ ಯಾವ ಪರ್ಪಸ್ಗೆ ನೀವು ಫೋಟೋಗ್ರಫಿ ಪರ್ಚೇಸ್ ಮಾಡ್ತಿದ್ದೀರಾ, ವಿಡಿಯೋಗ್ರಫಿ ಪರ್ಚೇಸ್ ಮಾಡ್ತಿದ್ದೀರಾ, ಸೊ ಈ ಒಂದು ಯಾವ ಉದ್ದೇಶಕ್ಕೆ ನೀವು ಕ್ಯಾಮರಾನ ಪರ್ಚೇಸ್ ಮಾಡ್ತಿದ್ದೀರಾ ಅಂತ ತಿಳ್ಕೊಳ್ಬೇಕು. ಸೊ ಎರಡನೇದು ಏನಪ್ಪಾ ಅಂತಂದ್ರೆ, ಸೊ ನಿಮ್ಮ ಹತ್ರ ಎಷ್ಟು ಅಮೌಂಟ್ ಪ್ರೈಸ್ ಇದೆ, ಸೊ ಆ ಬೆಲೆಗೆ ಯಾವ್ದು ಅಫೋರ್ಡ್ ನ ನೀವು ಮಾಡ್ಬೋದು ಒಂದು ಬ್ರ್ಯಾಂಡ್. ಸೊ ಕೆನಾನ್ ಆಗಿರ್ಬೋದು, ನಿಕಾನ್ ಆಗಿರ್ಬೋದು, ಸೋನಿ ಆಗಿರ್ಬೋದು, ಯಾವ್ದಾಗಿರ್ಬೋದು. ಸೊ ಈ ಒಂದು ನಿಮ್ಮ ಹತ್ರ ಇರ್ತಕ್ಕಂಥ ಅಮೌಂಟ್ಗೆ ಸೊ ನೀವು ಅಫೋರ್ಡ್ ಮಾಡ್ಬೋದಾ, ಆ ಅಮೌಂಟ್ ನಿಮ್ಮ ಹತ್ರ ಇರೋ ಅಮೌಂಟ್ ಅಲ್ಲಿ ಸೊ ಯಾವ್ದು ಬೆಸ್ಟ್ ಕ್ಯಾಮರಾ, ಸೊ ಅದನ್ನ ನೀವು ತಿಳ್ಕೊಳ್ಬೇಕು. ಮತ್ತೆ ಇದು ಆ, ಎರಡನೇ ಟಿಪ್ಸ್. ಸೊ ಮೂರನೇದು ಏನಪ್ಪ ಒಂದು ಸ್ಪೆಸಿಫಿಕೇಶನ್ ನೋಡ್ಬೇಕು ಅಂತಂದ್ರೆ, ಸೊ ನೀವು ನೀವು ಕ್ಯಾಮರಾ ಪರ್ಚೇಸ್ ಮಾಡ್ತಾ ಇದೀರ ಅಂತಂದ್ರೆ, ಸೊ ವಿಡಿಯೋ ವಿಡಿಯೋಗ್ರಫಿಗೆ ಆಗಿರ್ಬೋದು, ಫೋಟೋಗ್ರಫಿಗೆ ಆಗಿರ್ಬೋದು, ಸೊ ನೀವು ಆ, ಒಂದು ಮಿರರ್ಲೆಸ್ ಮಿರರ ಮಿರರ್ಲೆಸ್ ಇಲ್ಲ D S L R, so ಯಾವ ಇರುತ್ತಲ್ಲ, ಸೊ ಯಾವ ಟೈಪ್ ನಿಮ್ ಕ್ಯಾಮರಾ ಬೇಕು, ಸೊ ಅದು ನೀವು ಆ, ಮೊದಲನೇದಾಗಿ ಆ, ಇನ್ನು ಮೂರನೇದಾಗಿ ತಿಳ್ಕೊಳ್ಬೇಕು. ನೆಕ್ಸ್ಟ್ ಇನ್ನು ನಾಲ್ಕನೇದು ಏನಪ್ಪಾ ಅಂತಂದ್ರೆ, ಸೊ ನೀವು ಒಂದು ಆ, ಈ ಒಂದು ಕ್ಯಾಮರಾದ ಒಂದು ಬ್ರ್ಯಾಂಡ್ ನ ನೀವು ಸೆಲೆಕ್ಷನ್ ಮಾಡಬೇಕು. ಸೊ ಕೆಲವು ಹೈಯರ್ ಎನ್ ನೀವು ನೋಡ್ಬೋದು. ಸೊ ಸೋನಿ ಆಗಿರ್ಬೋದು, ಅದ್ರಲ್ಲಿ ವಿಡಿಯೋಗ್ರಫಿಗೆ ಮಸ್ತಾಗಿರುತ್ತೆ. ಸೊ ವಿಡಿಯೋಗ್ರಫಿ ಮತ್ತೆ ಫೋಟೋಗ್ರಫಿಗೆಲ್ಲ. ಸೊ ಆ ರೀತಿಯಾಗಿ ಯಾವ ಬ್ರ್ಯಾಂಡ್ ನೀವು ಅಫೋರ್ಡ್ ಮಾಡ್ತೀರಾ, ಸೊ ಅದು ತಿಳ್ಕೊಳ್ಬೇಕು ನೀವು. ನೆಕ್ಸ್ಟ್ ಇನ್ನೇನಪ್ಪಾ ಅಂತಂದ್ರೆ, ಐದನೇ ಟಿಪ್ಸ್ ಏನಪ್ಪಾ ಅಂತಂದ್ರೆ, ಸೊ ನೀವು ಈ ಒಂದು ಕ್ಯಾಮ್ರಾನ ಪರ್ಚೇಸ್ ಮಾಡ್ತಿದ್ದೀರಾ ಅಂತಂದ್ರೆ, ಸೊ ಯಾವ ಕ್ಯಾಮ್ರಾ ಅಂತ ನೀವು ಗೊತ್ತಾಯ್ತು ಅಂತಂದ್ರೆ, ಸೊ ನೀವೇನ ಮಾಡ್ಬೇಕು ಅಂತಂದ್ರೆ, ಆ ಒಂದು ಕ್ಯಾಮ್ರಾದ ಸೊ ಆಕ್ಚುಯಲ್ ಪ್ರೈಸ್ ಎಷ್ಟು, ಸೊ ಮೊದಲು ಸ್ಟಾರ್ಟಿಂಗ್ ಲಾಂಚ್ ಆದಾಗ ಯಾವ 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 ಪ್ರೈಸ್ ಇತ್ತು, ಸೊ ಆ ಪ್ರೈಸು ಮತ್ತೆ ಇವಾಗ ಯಾವ ಆ, ಆ ಪ್ರೈಸ್ಗೂ ಈ ಪ್ರೈಸ್ಗೂ ಸೊ ಸ್ವಲ್ಪ ಡಿಫ್ರೆನ್ಸ್ ನಿಮ್ಗೆ ಗೊತ್ತಾಗಬೇಕು. ಸೊ ಎಷ್ಟು ಎಷ್ಟು ಕೊಟ್ಟು ಪರ್ಚೇಸ್ ಮಾಡಿದ್ರು, ಇವಾಗ ಎಷ್ಟು ಕೊಡ್ಬೋದು, ಅದನ್ನ ನೀವು ತಿಳ್ಕೊಳ್ಬೇಕು. ಮತ್ತೆ ಇನ್ನೇನಪ್ಪಾ ಅಂತಾರೆ, ಸೊ ಅವ್ರು ಪರ್ಚೇಸ್ ಮಾಡಿ ಎಷ್ಟು ವರ್ಷ ಆಗಿದೆ, ಸೊ ಎಷ್ಟು ವಾರಂಟಿ ಇದೆ, ಸೊ ಅದು ಕೂಡ ನೀವು ತಿಳ್ಕೊಳ್ಬೇಕಾಗುತ್ತೆ. ಇದು ಐದನೇ ಟಿಪ್ಸ್. ಇನ್ನು ಆರನೇದೇ ಒಂದು ಸ್ಪೆಸಿಫಿಕೇಶನ್ ಏನಪ್ಪಾ ಅಂತಂದ್ರೆ, ನೀ ಈ ಒಂದು ಕ್ಯಾಮರಾನ ಪರ್ಚೇಸ್ ಮಾಡ್ತಿದ್ದೀರಾ ಅಂತಂದ್ರೆ, ಸೊ ಈ ಒಂದು ಕ್ಯಾಮರಾದಲ್ಲಿ ಸೊ ಏನಾದ್ರು ಬಾಡಿ ಕ್ಯಾಮರಾ ಬಾಡಿಯಲ್ಲಿ ಸ್ಕ್ರಾಚಸ್ ಇದೆಯಾ ಇಲ್ಲ ಅಥವಾ ಡೆಂಟ್ ಆಗಿದೆಯಾ, ಸೊ ಅದನ್ನ ನೀವು ತಿಳ್ಕೊಳ್ಬೇಕು. ನೆಕ್ಸ್ಟ್ ಇನ್ನೇನಪ್ಪಾ ಅಂತಂದ್ರೆ, ಈ ಒಂದು ಕ್ಯಾಮ್ರಾದಲ್ಲಿ ಸೊ ನಿಮ್ಗೆ ಲೆನ್ಸ್ ಗೊತ್ತಿರುತ್ತಲ್ವ ನಿಮ್ಗೆ, ಈ ಒಂದು ಲೆನ್ಸ್ ಅಲ್ಲಿ ಸೊ ಯಾವ್ದೇ ರೀತಿಯಾಗಿ ಡಸ್ಟ್ ಇದೆಯಾ, ಸಿಂಗಲ್ ಸ್ಕ್ರಾಚಸ್ ಏನಾದ್ರು ಆಗಿದೆಯಾ, ಸೊ ಮತ್ತೆ ನೀವೊಂದು ಈ ಒಂದು ಕ್ಯಾಮರಾಗೆ ನಿಮ್ಗೆ ಯಾವ ರೀತಿಯಾಗಿ ವಿಡಿಯೋಗ್ರಫಿ ಆಗಿರ್ಬೋದು, ಫೋಟೋಗ್ರಫಿ ಆಗಿರ್ಬೋದು, ಸೊ ಯಾವ ರೀತಿಯಾಗಿ ನಿಮ್ಗೆ ಲೆನ್ಸ್ ಎಷ್ಟು ಎಂ ಎಂ ಲೆನ್ಸ್ ಬೇಕು ನಿಮ್ಗೆ, ಸೊ ಅದನ್ನ ನೀವು ಕೂಡ ತಿಳ್ಕೊಳ್ಬೇಕು.
ಅದಾದ್ಮೇಲೆ ಏನಪ್ಪಾ ಅಂತಾರೆ, ಸೊ ಹೇಳದ್ನೆಲ್ಲ ಕ್ಯಾಮ್ರಾದಲ್ಲಿ ಡಸ್ಟ್, ಡೆಂಟು ಅಥವಾ ಸ್ಕ್ರಾಚಸ್ ಏನಾರು ಇದೆ ಅಂತ ತಿಳ್ಕೊಳ್ಬೇಕು ಅಂತ. ಸೊ ಫಸ್ಟ್ ಅದು ಅಬ್ಸರ್ವ್ ಮಾಡ್ಬೇಕು ನೀವು. ನೀವು ಕ್ಯಾಮ್ರಾದಲ್ಲಿ ಇರ್ತಕ್ಕಂಥ ಒಂದು ಡಿಸ್ಪ್ಲೇ ಬಗ್ಗೆ ತಿಳ್ಕೊಳ್ಬೇಕು. ಸೊ ಕೆಲವರು ರೀಸೆಂಟ್ ಆಗಿ ಬಂದಿರತಕ್ಕಂಥ ಮಾಡೆಲ್ ಯಾವ ರೀತಿ ಇರುತ್ತಪ್ಪ ಅಂತಂದ್ರೆ, ಸೊ ಸ್ಕ್ರೀನ್ ಟಚ್ ಡಿಸ್ಪ್ಲೇ ಇರುತ್ತೆ. ಸೊ ಅದ್ರಲ್ಲಿ ಎಲ್ ಡಿನ ಎಲ್ ಸಿ ಡಿನ ಯಾವ ಡಿಸ್ಪ್ಲೇ ಅಂತ ನೀವು ಅದು ಕೂಡ ಮ್ಯಾಟರ್ ಆಗುತ್ತೆ. ಸೊ ಅದು ಕೂಡ ನೀವು ತಿಳ್ಕೊಳ್ಬೇಕು. ಅದಾದ್ಮೇಲೆ ಸ್ಕ್ರೀನ್ ಟಚ್ ಸ್ಕ್ರೀನ್ ಬಟನ್ ಮುಖಾಂತರ ವರ್ಕ್ ಆಗುತ್ತಾ ಅದನ್ನು ಕೂಡ ತಿಳ್ಕೊಳ್ಬೇಕು. ಇದು ಆರನೇ ಟಿಪ್ಸ್. ಇದು ಮತ್ತೆ ಈ ಒಂದು ಏಳನೇ ಟಿಪ್ಸ್ ಏನಪ್ಪಾ ಅಂತಾರೆ, ಸೊ ಈ ಒಂದು ಬಟನ್ಸ್ ಗಳೆಲ್ಲ ಕ್ಯಾಮ್ರಾದಲ್ಲಿ ಇರ್ತಕ್ಕಂಥ ಬಟನ್ಸ್ ಕ್ಯಾಮ್ರಾ ಆಗಿದ್ರೆ, ಸೊ ಬಟನ್ ಅಲ್ಲಿ ಆಪರೇಟ್ ಮಾಡ್ತಿರಲ್ಲ, ಸೊ ಆ ಒಂದು ಕ್ಯಾಮ್ರಾ ಆಗಿದ್ರೆ ಸೊ ಬಟನ್ಸ್ ಗಳೆಲ್ಲ ವರ್ಕ್ ಆಗುತ್ತಾ, ವರ್ಕಿಂಗ್ ಕಂಡೀಷನ್ ಇದೆಯಾ ಅದನ್ನು ಕೂಡ ನೀವು ತಿಳ್ಕೊಳ್ಬೇಕು. ಅದಾದ್ಮೇಲೆ ಏನಪ್ಪಾ ಅಂತಂದ್ರೆ ಬಟನ್ಸ್ ಗಳು ವರ್ಕ್ ಆಗುತ್ತೆ ಅಂತ ತಿಳ್ಕೊಳ್ಬೇಕು. ಅದಾದ್ಮೇಲೆ ಅಥವಾ ಫೋಟೋಸ್ ಗಳೆಲ್ಲ ಕಾಪಿ ಮಾಡ್ಕೊಳ್ಳಿಕ್ಕೆ ಅಂತ ಅಂತ ಒಂದಷ್ಟು ಪೋರ್ಟ್ ಗಳೆಲ್ಲ ಇರುತ್ತಲ್ಲ, ಸೊ ಒಂದು ಚಾರ್ಜಿಂಗ್ ಪೋರ್ಟ್ ಆಗಿರ್ಬೋದು, ಮತ್ತೆ S D card S D card slot ಇರುತ್ತಲ್ಲ, ಸೊ ಎಸ್ ಡಿ ಕಾರ್ಡ್ ಹಾಕೋದು ಅದೇ ಆಗಿರ್ಬೋದು, ಮತ್ತೆ ಫೋಟೋಸ್ಗಳ ಕಾಪಿ ಮಾಡ್ಕೊಳ್ಳಿಕ್ಕೆ ಅಂತ ಯು ಎಸ್ ಪಿ ಇದೆಲ್ಲ ಇರುತ್ತಲ್ಲ, ಸೊ ಈ ಒಂದು ಪೋರ್ಟ್ ಗಳಲ್ಲಿ ಏನೇನಿರುತ್ತೆ, ಸೊ ಮೈಕ್ ಪೋರ್ಟ್ ಆಗಿರೋದು, ಇದೆಲ್ಲ ವರ್ಕಿಂಗ್ ಕಂಡೀಷನ್ ಇದೆಯಾ ಅದನ್ನು ಕೂಡ ಚೆಕ್ ಮಾಡಬೇಕಾಗುತ್ತೆ. ಇದು ಸೆವೆಂತ್ ಆಪ್ಷನ್, ಸೆವೆಂತ್ ಸ್ಪೆಸಿಫಿಕೇಶನ್ ಅಂತಾನೆ ಕೂಡ ಹೇಳ್ಬೋದು. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ, ಸೊ ಆ ಒಂದು ಕ್ಯಾಮ್ರಾದಲ್ಲಿ ಇರ್ತಕ್ಕಂಥ ಒಂದು ಶಟರ್ ಕೌಂಟ್ ಬಗ್ಗೆ ನೀವು ತಿಳ್ಕೊಳ್ಬೇಕು. ಸೊ ಎಕ್ಸಾಂಪಲ್ ಕೊಡ್ತಾ ಇರೋದು, ಸೊ ಇದು ಹೇಳ್ತಾ ಇರೋದು. ಸೊ ಏನಪ್ಪ ಶಟರ್ ಕೌಂಟ್ ಅಂತಂದ್ರೆ, ಸೊ ನೀವು ಎಷ್ಟು ಸಲ ಫೋಟೋಸ್ ಅಂದ್ರೆ ಎಕ್ಸಾಂಪಲ್ ಇವಾಗ ಒಂದು ಕ್ಯಾಮ್ರಾ ತಗೊಂಡಿದೀನಿ, ಈಗ ಕೆನಾನ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ ಅಂತ ಅನ್ಕೊಳ್ಳಿ. ಸೊ ಈ ಒಂದು ಕ್ಯಾಮ್ರಾದಲ್ಲಿ ಒಂದು ಐದು ಲಕ್ಷ ಶಟರ್ ಕೌಂಟ್ ಕೊಟ್ಟಿದ್ದಾರೆ ಅಂತಂದ್ರೆ, ಸೊ ಶಟರ್ ಕೌಂಟ್ ಅಂದ್ರೆ ಏನು ಅಂತಂದ್ರೆ, ಸೊ ನೀವು ಆ ಒಂದು ಕ್ಯಾಮ್ರಾದಲ್ಲಿ ಫೋಟೋಸ್ಗಳು ಎಷ್ಟು ಸಲ ಕ್ಲಿಕ್ ಮಾಡಿರ್ತೀರಾ ಅಂದ್ರೆ ನೀವು ಎಷ್ಟು ಫೋಟೋಸ್ಗಳನ್ನ ತೆಗ್ದಿರ್ತೀರಾ. ಸೊ ಒಂದ್ಸಲ ಕ್ಲಿಕ್ ಆಯ್ತು ಅಂತಂದ್ರೆ ಅದು ಕೂಡ ಒಂದು ಕೌಂಟ್ ಆಗುತ್ತೆ. ಫೋಟೋಸ್ಗಳು ಕ್ಲಿಕ್ ಮಾಡಿದ್ರೆ, ಫೋಟೋಸ್ಗಳು ತೆಗೆದ್ರಿ ಅಂತಂದ್ರೆ ಸೊ ಅದು ಕೂಡ ಒಂದು ಕೌಂಟ್ ಕೂಡ ಆಗುತ್ತೆ. ಅದು ಶಟರ್ ಕೌಂಟ್ ಅಂತ ಕರೀತಾರೆ. ನೀವು ಒಂದು ಫೋಟೋ ತೆಗಿತೀರಲ್ಲ, ಸೊ ಒಂದು ಕ್ಲಿಕ್ ನ ಮಾಡ್ತಿರಲ್ಲ ಫೋಟೋ, ಸೊ ಫೋಟೋ ಕ್ಲಿಕ್ ಆದನ್ನ ಒಂದು ಒಂದು ಶಟರ್ ಕೌಂಟ್ ಅಂತ ಕರೀತಾರೆ. ಸೊ ನೀವು ಎಷ್ಟು ಸಲ ಫೋಟೋಸ್ ನ ಕ್ಲಿಕ್ ಮಾಡ್ತೀರಾ ಅದನ್ನ ಶಟರ್ ಕೌಂಟ್ ಅಂತ ಕರೀತಾರೆ. ಶಟರ್ ಕೌಂಟ್ ಅಂದ್ರೆ ಏನು ಇಲ್ಲ. ನೆಕ್ಸ್ಟ್ ಈ ಒಂದು ಶಟರ್ ಕೌಂಟ್ ಬಗ್ಗೆ ಏನ್ ಮಾತಾಡ್ಬೇಕು ಅಂತಾರೆ, ಸೊ ಈಗ ಎಕ್ಸಾಂಪಲ್ ಒಂದು ಐದು ಲಕ್ಷ ಶಟರ್ ಕೌಂಟ್ ಕೊಟ್ಟಿದ್ದಾರೆ ಅಂತ ಅಂದ್ರೆ, ಸೊ ಒಂದು ಕ್ಯಾಮ್ರಾದಲ್ಲಿ ಮಿನಿಮಮ್ ನೀವು ಫೋಟೋಸ್ಗಳು ಅಂದ್ರೆ ಸೆಕೆಂಡ್ ಕ್ಯಾಮ್ರಾ ಪರ್ಚೇಸ್ ಮಾಡೋ ಟೈಮಲ್ಲಿ, ಸೊ ಎಕ್ಸಾಂಪಲ್ ಒಂದು ಮಿನಿಮಮ್
ಮೂರು ಲಕ್ಷದಿಂದ ಮೂರುವರೆ ಲಕ್ಷ ತನಕ ಶಟರ್ ಕೌಂಟ್ ಇದ್ದರೆ ಆರಾಮ್ಸೆ ಕ್ಯಾಮ್ರಾ ಅಫೋರ್ಡ್ ಮಾಡ್ಬೋದು.
ಹೌದು ಅಂತ ಹೇಳ್ಬೋದು. ಸೊ ಅಷ್ಟೊಂದೇನು ಕ್ಯಾಮ್ರಾ ಲೋ ಅಂದ್ರೆ ಪರ್ಫಾರ್ಮೆನ್ಸ್ ಸ್ವಲ್ಪ ಫೋಟೋ ಕ್ವಾಲಿಟಿ ಎಲ್ಲ ಲೋ ಆಗಿರಲ್ಲ. ಸೊ ಒಂದು ಬೆಸ್ಟ್ ಆಗಿರುತ್ತೆ ಅಂತ ಕೂಡ ಹೇಳ್ಬೋದು. ಸೊ ಇದು ನೀವು ಶಟರ್ ಕೌಂಟ್ ಅಲ್ಲಿ ನೀವು ತಿಳ್ಕೊಳ್ಬೇಕು. ಮತ್ತೆ ನೀವೊಂದು ಇದು ಎಂಟನೇ ಸ್ಪೆಸಿಫಿಕೇಶನ್. ಮತ್ತೆ ನೀವೇನಾದ್ರೂ ಈ ಕ್ಯಾಮರಾದಲ್ಲಿ ಇರ್ತಕ್ಕಂಥ ಶಟರ್ ಕೌಂಟ್ ಫೋಟೋ ತೆಗಿತಲ್ಲ, ಅದೊಂದು ಸ್ಪೀಡು ಕೂಡ ಮ್ಯಾಟರ್ ಆಗುತ್ತೆ. ಸೊ ವಿಡಿಯೋಗ್ರಫಿ ಬಂತು ಅಂತಂದ್ರೆ ಸೊ ಸಖತ್ತು ಮ್ಯಾಟರ್ ಆಗುತ್ತೆ ಶಟರ್ ಕೌಂಟ್ ನ ಒಂದು ಸ್ಪೀಡು. ಸೊ ಇದು ನಿಮ್ಗೆ ತಿಳ್ಕೊಳ್ಬೇಕು. ಸೊ ವಿಡಿಯೋಗ್ರಫಿ ಮಾಡ್ತೀನಿ ಅಂತಂದರು ಸೊ ಇದು ಕೂಡ ನೀವು ನೋಡಿ ಪರ್ಚೇಸ್ ಕೂಡ ಮಾಡಿ. ಇರ್ತಕ್ಕಂಥ ಸೆನ್ಸಾರು ಆಕ್ಯುರೇಟ್ ಆಗಿ ವರ್ಕ್ ಆಗ್ತಿದೆಯಾ ಏನು ಅಂತ ಎಲ್ಲ ನೀವು ತಿಳ್ಕೊಳ್ಬೇಕು. ಸೊ ಇದು ಎಂಟನೇ ಸ್ಪೆಸಿಫಿಕೇಶನ್. ಇನ್ನು ಒಂಬತ್ತನೇದು ಏನಪ್ಪಾ ಅಂತ ಅಂದ್ರೆ, ಸೊ ಈ ಒಂದು ಕ್ಯಾಮರಾದಲ್ಲಿ ಇರ್ತಕ್ಕಂಥ ಒಂದು ಫೋಕಸಿಂಗ್ ಇರುತ್ತಲ್ಲ, ಸೊ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಗೊತ್ತಿರುತ್ತೆ. ಸೊ ಫೋಟೋ ತೆಗಿಬೇಕಾದ್ರೆ ನೀವು ಒಂದು ಫೋಕಸಿಂಗ್ ಅಂದ್ರೆ ಏನ್ ಹೇಳ್ತಾರೆ, ವಿಡಿಯೋಗ್ರಫಿ ಆಗಿರ್ಬೋದು, ಫೋಟೋಗ್ರಫಿ ಆಗಿರ್ಬೋದು, ಸೊ ಫೋಕಸಿಂಗ್ ಕರೆಕ್ಟ್ ಆಗಿ ಆಗುತ್ತೆ ಆಕ್ಯುರೇಟ್ ಆಗಿ. ಮತ್ತೆ ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಫೋಕಸಿಂಗ್ ಎಲ್ಲ ಆಟೋ ಫೋಕಸಿಂಗ್ ಎಲ್ಲ ಚೆನ್ನಾಗಿದೆಯಾ, ಅದು ಕೂಡ ನೀವು ನೋಡಿ. ಸೊ ಇದು ಕೂಡ ಒಂದು ಮ್ಯಾಟರ್ ಆಗುತ್ತೆ ಅಂತ ಕೂಡ ಹೇಳ್ಬೋದು. ಇದು ಒಂಬತ್ತನೇ ಸ್ಪೆಸಿಫಿಕೇಶನ್. ಮತ್ತೆ ಹತ್ತನೆಯ ಒಂದು ಸ್ಪೆಸಿಫಿಕೇಶನ್ ಏನಪ್ಪಾ ಅಂತ ಅಂದ್ರೆ, ಸೊ ಈ ಒಂದು ಕ್ಯಾಮರಾ ರೇಂಜ್ ಅಲ್ಲಿ ಸೊ ನಿಮ್ಗೆ ಏನಪ್ಪಾ ಅಂತಾರೆ, ಸೊ ಕೆಲವು ಫೋಟೋಸ್ ಗಳೆಲ್ಲ ತೆಗಿತೀರಾ, ಶಟರ್ ಕೌಂಟ್ ಅಂತ ಅವಾಗ್ಲೇ ಹೇಳಿದ್ನಲ್ಲ, ನೀವು ಈ ಒಂದು ಫೋಟೋಸ್ ನ ತೆಗೆದ್ರಿ ಅಂತಂದ್ರೆ, ಮತ್ತೆ ಫೋಟೋಸ್ ಗಳನ್ನ ತೆಗೆದ್ರಿ ಅಂತಂದ್ರೆ, ಸೊ ಆ ಅಲ್ಲಿರ್ತಕ್ಕಂಥ ತೆಗ್ದಂತ ಫೋಟೋ ಎಷ್ಟು ಶಟರ್ ಕೌಂಟ್ ಅಲ್ಲಿ ಎಷ್ಟನೇ ಶಟರ್ ಕೌಂಟ್ ಇದೆ, ಸೊ ಅದು ಕ್ಲಿಕ್ ಮಾಡಿರ್ತಲ್ಲ ಫೋಟೋ, ಅದು ಕೂಡ ಗೊತ್ತಾಗುತ್ತೆ. ಸೊ ಗೂಗಲ್ ಅಲ್ಲೂ ಕೂಡ ನೀವು ತೆಗ್ದಂತ ಫೋಟೋನ ಗೂಗಲ್ ಅಪ್ಲೋಡ್ ಮಾಡಿ. ಸೊ ಒಂದು ವೆಬ್ಸೈಟ್ ಬರುತ್ತೆ, ಡಿಸ್ಕ್ರಿಪ್ಷನ್ ಕೂಡ ಲಿಂಕ್ ಕೊಡ್ತೀನಿ. ಆ ಒಂದು ವೆಬ್ಸೈಟ್ಗೆ ನೀವು ಫೋಟೋಸ್ನ ಅಪ್ಲೋಡ್ ಮಾಡಿ, ತೆಗ್ದಿರ್ತಕ್ಕಂಥ ಕ್ಯಾಮ್ರಾದಲ್ಲಿ ತೆಗ್ದಿರ್ತಕ್ಕಂಥ ಫೋಟೋಸ್ನ ಅಪ್ಲೋಡ್ ಮಾಡಿದ್ರು ಅಂತಂದ್ರೆ, ಸೊ ಎಷ್ಟನೇ ಒಂದು ಫೋಟೋ ಅಂದ್ರೆ ಕ್ಲಿಕ್ ಆಗಿರುತ್ತಲ್ಲ, ಎಷ್ಟನೇ ಫೋಟೋ ಇದು ಶಟರ್ ಕೌಂಟ್ ಅಲ್ಲಿ, ಸೊ ಅದು ಕೂಡ ತೋರಿಸುತ್ತೆ. ಇದು ಒಂಬತ್ತನೆಯ ಒಂದು ಸ್ಪೆಸಿಫಿಕೇಶನ್ ಅಂತ ಕೂಡ ಹೇಳ್ಬೋದು. ಇನ್ನು ಹತ್ತನೇದಾಗಿ ಏನಪ್ಪಾ ಅಂತಾರೆ, ಸೊ ನಿಮಗೆ ಕಂಫರ್ಟಬಲ್ ಆಗಿದೆಯಾ, ಸೊ ಅದನ್ನ ನೀವು ತಿಳ್ಕೊಳ್ಬೇಕು. ಸೊ ನೀವು ಯಾಕಂದ್ರೆ ನೀವು ಫೋಟೋ ಕ್ಯಾಮ್ರಾಗಳು ತಗೊಳ್ತಾ ಇರೋದು, ಸೊ ನಿಮ್ಗೆ ಕಂಫರ್ಟಬಲ್ ಆಗಿದ್ಯಾ, ನೀವು ಅಫೋರ್ಡ್ ಮಾಡೋಕ್ಕಾಗುತ್ತಾ, ಸೊ ಅದು ಕೂಡ ಒಂದು ಮ್ಯಾಟ್ರ್ ಆಗುತ್ತೆ. So second handle camera purchase ಮಾಡೋರ್ಗೆ ಸೊ ಒಂದು ಸಣ್ಣದಾಗಾದ್ರೂ ಒಂದು ಐಡಿಯಾ ಬಂದಿದೆ ಅಂತ ನಾನು ತಿಳ್ಕೊಳ್ತೀನಿ. ಸೊ ಒಂದು ವಿಡಿಯೋ ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೀವು ಯಾರಾದ್ರೂ ಏನಾದ್ರೂ ಒಂದು ಮಾಹಿತಿ ತಿಳ್ಕೊಳ್ಬೇಕು ಅಂತಂದ್ರೆ ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ವಿಡಿಯೋ ಮಾಡಿ ತಿಳ್ಸ್ಕೊಳಕ್ ಟ್ರೈ ಮಾಡ್ತೀನಿ ನಾನು. ಸೊ ಒಂದು ವಿಡಿಯೋ ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ S M tech in Kannada YouTube channel, so ಒಂದ್ ಸಾವಿರ ಸಬ್ಸ್ಕ್ರೈಬರ್ಸ್ ಹತ್ರ ಇದೀವಿ. ಒಂದ್ ಸಾವಿರ ಸಬ್ಸ್ಕ್ರೈಬರ್ಸ್ಗೆ ಸೊ ಗಿವ್ ಅವೇ ಅಂತ ಯೂಟ್ಯೂಬ್ ಅಲ್ಲಿ ಹೇಳಂಗಿಲ್ಲ, ಯಾಕಂದ್ರೆ ಗಿವ್ ಅವೇ ಅನ್ನೋ ವರ್ಡ್ನ ಬ್ಯಾನ್ ಕೂಡ ಮಾಡಿದ್ದಾರೆ ಯೂಟ್ಯೂಬ್ ನಲ್ಲಿ. ಸೊ ಏನಾದ್ರೂ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಪ್ರೀತಿಯಿಂದ ನಾನು ಒಂದಷ್ಟು ಪ್ರಾಡಕ್ಟ್ಗಳನ್ನ ಗಿಫ್ಟ್ ಆಗಿ ಕೊಡೋಕೆ ನಾನು ಟ್ರೈ ಮಾಡ್ತೀನಿ. ಸೊ ಎಷ್ಟು ಜನ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಕ್ ಟ್ರೈ ಮಾಡ್ತಾನೆ ಇರ್ತೀರೋ, ಸೊ ಅವ್ರಿಗೆ ಎಷ್ಟು ಜನ ಕಮೆಂಟ್ ಮಾಡ್ತಾನೆ ಇರ್ತೀರೋ, ಸೊ ಅವ್ರನ್ನ ಫೈಂಡ್ ಔಟ್ ಮಾಡಿ ನಾವು ನಮ್ಮ ಚಾನಲ್ ಕಡೆಯಿಂದ ಏನಾದರೂ ಗಿಫ್ಟ್ ಕೊಡೋಕೆ ನಾನು ಟ್ರೈ ಮಾಡ್ತೀನಿ. ಸೊ ಒಂದು ವಿಡಿಯೋ ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಈ ಒಂದು ವಿಡಿಯೋ ನಿಮಗೆಲ್ಲ ಪಕ್ಕ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಯೂಸ್ಫುಲ್ ಆಗಿರುತ್ತೆ. ಸ್ವಲ್ಪ ಮಾಹಿತಿ ಏನಾದ್ರು ತಿಳ್ಕೊಂಡು ತಿಳ್ಕೊಳ್ತಿದ್ದೀರಾ. ಸೊ ಇನ್ನಂತೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಸೊ ವಿಡಿಯೋದಲ್ಲಿ.